ಟೈಮಿಂಗ್ ಅಂತ ಏನಿದೆ ರೀ, ಸಾಕಷ್ಟು ಅಪೋಸಿಷನ್ ಇರ್ತೈತಿ ಇದಕ್ಕ.
ಸರ ಸರ
ಇದಕ್ಕೆ ಅಪೋಸಿಟ್ ಮಾಡೋರು ಇರ್ತಾರು. ಅಲ್ಲ, ಹೇಳ್ತೀನಿ ನಿಮ್ಗ, ಯಾವ್ದೋ ಒಂದ್ ಸರ್ಕಾರ ಒಂದು ತೀರ್ಮಾನ ತಗೋಬೇಕಾದ್ರ ಎಲ್ಲಾನು ಪ್ಯಾರಾಮೀಟರ್ಸ್, ಬಜೆಟ್ ನೋಡ್ಬೇಕು, ಅದು ನೋಡ್ಬೇಕು, ಇದು ನೋಡ್ಬೇಕು. ಆದ್ರೂ ಕೂಡ ಏನೈತಿ, ಇದು ಅವ್ರ ಟೇಬಲ್ ಮೇಲೆ ಇರುತ್ತೆ, ತಲ್ಯಾಗ ಇರುತ್ತೆ ಜಾಸ್ತಿ ಒಬ್ಬ.
ಈಗ ಹೋದ ವರ್ಷನು ಸರ್ ಕೊಡಿದವ್ರಿ ನಾವು. ಒಂದ್ ವರ್ಷ ಆಯ್ತ್ರಿ ಕೊಟ್ಟ.
ಸರ, ಸರ್ಕಾರ ಕಡೆ ಏನ್ರಿ ಟೋಟಲಿ ನಿರ್ಲಕ್ಷ್ಯ.
ಈಗೆಲ್ಲ ಎಷ್ಟ್ ಕಡೆ ಕೊಡಿದವ್ರ? ಐದು ವರ್ಷ ಆಯ್ತು ಕೊಡ್ತಾ ಇದೇವ್ರಿ. ಅದು ನೆಗ್ಲೆಕ್ಟ್ ಆಗ್ತೈತ್ರಿ ಅದು.
ಸ್ಪಷ್ಟವಾಗಿ ಸ್ಪಷ್ಟವಾಗಿ ಏನು ನಮ್ಮ ಬದ್ದಲ್ ಅವರು ವಿಚಾರ ಮಾಡ್ತಾ ಇಲ್ಲ.
ಹಾ, ವಿಚಾರ ಮಾಡ್ತಾ ಇಲ್ಲ. ಹಾ, ಈಗ ಐದು ಐದು ವರ್ಷ ಆಯ್ತು ಕೊಡ್ತಾ ಇದೇವ್ರಿ.
ಗಂಭೀರತೆ ಜೈನರ ಬಗ್ಗೆ ಏನೂ ಇಲ್ಲ ಸರ್.
ನೋಡಿ, ನೀವು ನಮ್ಮ ಮೊನ್ನೆಲ್ಲ ಕೊಡ್ತಾ ಇದೇವ್ರಿ.
ನಮ್ಮ ಮಕ್ಕಳ ಎಜುಕೇಶನ್ ಮಾಡ್ಬೇಕಂತ ಸರ್.
ಆದ್ರೂ ಅದು ನೆಗ್ಲೆಕ್ಟ್ ಅಲ್ಲಿ ಇಡೋದಿತ್ತು ಟೇಬಲ್ ಮತ್ ಗಪ್ಪ ಆಗೋದಿದ್ರಿ.
ಜನರ ಹೇಳ್ತಿರ್ತಾರೆ, ಏ ಜೈನರ ಇದ್ರ ಬಗ್ಗೆ ಪ್ರಕ್ರಿಯೆ ಚ- ಚ- ಚಾಲು ಇದೆ, ಪ್ರಕ್ರಿಯೆ ಚಾಲು ಇದೆ, ಬರೇ ಚಾಲನೆಯಲ್ಲಿದೆ.
ಚಾಲನೆಯಲ್ಲಿದೆ, ಚಾಲನೆಯಲ್ಲಿದೆ.
ಅದು ಮುಗಿಯೋದು ಯಾವಾಗ್ರಿ ಇದು ಮಾಡೋದ್ರಿಂದ?
ಒಂದು ವರ್ಷ ಆಯ್ತು, ಅದು ಚಾಲನೆಯಲ್ಲೇನೆ ಇದೆ.
ಒಂದ್ ವರ್ಷ ಎರಡು ವರ್ಷ ಚಾಲನೆ ಇದೆ.
ಸರ, ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ಬಜೆಟ್ ಅದ್ರಿ. ಒಂದ್ ನೂರ್ ರೂಪಾಯಿ ಕೋಟಿ ನೂರ್ ಕೋಟಿ ಕೊಡೋದು ಇವ್ರಿಗೆ ಜೈನರಿಗೆ ಇವ್ರಿಗೆ ತ್ರಾಸ ಆಗತ್ತದ್ರಿ. ಬೇರೆ ಸಮಾಜದವ್ರು ಕೇಳೋದ್ರೆ ಕೊಡುತ್ತಾರೆ, ನಾವು ಬೇರೆ ಎಲ್ಲರಿಗೂ ಕೊಡ್ರಿ, ಬಟ್ ನಮ್ ಜೊತೆ ಯಾಕೆ ಅನ್ಯಾಯ?
ನಮ್ಮ ತಕರಾರು ಏನಿಲ್ಲ ಸರ್. ಯಾವ ಜನ ಕೊಡಬೇಡ್ರ ಅಂತ ಹೇಳಿ ನಮಗ್ ತೊಂದ್ರೆ ಇಲ್ಲ. ಅವ್ರಿಗೆ ಯಾಕೆ ಕೊಡ್ತಾ ಇರ್ತೇಳಿ ವಿರೋಧಿಲ್ಲ. ಅವ್ರಿಗೂ ಕೊಡ್ಲಿ, ನಮಗೂ ಕೊಡ್ಲಿ, ಹಂಚಿಕೆ ಮಾಡಿ ಕೊಡ್ಲಿರಲ್ಲ ಅಂತ ಹೇಳಿ ನಾವು ನಮ್ಮದೊಂದು ಅಪೇಕ್ಷೆ ಇದೆ.
ಓಕೆ ಸರ್, ನಾವು ಮನವಿ ಮುಟ್ಟಿಸ್ತೇವೆ. ತಾವು ತಮ್ಮ ಆರೋಗ್ಯ ನೋಡ್ಕೊಳ್ಳಿ. ತೀರಾ ಅನಿವಾರ್ಯ ಕಂಡೀಷನ್ ಒಳಗೆ, ಅನಿವಾರ್ಯ, ತೀರಾ
ಇಲ್ಲ, ತಾವು ಸಪೋರ್ಟ್ ಮಾಡ್ತೀರಿ, ಅದಕ್ಕೆ ತಮ್ಗೆಲ್ಲರಿಗೂ ಧನ್ಯವಾದಗಳು.
ನಿಮಗೂ ಧನ್ಯವಾದ ಇದೆ ಸರ್.
ಅನಿವಾರ್ಯ ಐತಂದ್ರ ನಾವು ತಮ್ಮನ್ನ ಮತ್ತೆ ರಿಕ್ವೆಸ್ಟ್ ಮಾಡೋದು, ರಿಕ್ವೆಸ್ಟ್ ಮಾಡಬೇಡ್ರಿ.
ಇಲ್ಲ,
ಹಾ, ಅವಾಗ ಸುಮ್ನೆ ಮತ್ತೆ ನಾವು ಯಾವ್ದಕ್ಕೂ ನೋಡ್ರಿ, ನೀವು ಹಿಂಗ ಕುಂತೀರಿ ಅಂದ್ರೆ ನಾವು ಹಿಂಗ ಬಿಡಾಕ್ ಬರಂಗಿಲ್ಲ.
ಇಲ್ಲ, ಬರೋಬರ.
ಯಾವ ಮನುಷ್ಯನ ನಮ್ಮ ಆಫೀಸ್.